ಪ್ರಶ್ನೆ 1: ಕಪ್ಪೆ ಚಿಪ್ಪುಗಳು ಎಷ್ಟು ವರ್ಷಗಳ ಸಮಯ ಬದುಕಬಲ್ಲವು? ಎ 50 ವರ್ಷ, ಬಿ 100 ವರ್ಷ, ಸಿ 250 ವರ್ಷ, ಡಿ 400 ವರ್ಷ. ಸರಿ ಉತ್ತರ ಸಿ 250 ವರ್ಷ. ಪ್ರಶ್ನೆ 2: ವಿಶ್ವದಲ್ಲಿ ಅತಿ ಹೆಚ್ಚು ಚಲನಚಿತ್ರ ನಿರ್ಮಿಸುವ ದೇಶ ಯಾವುದು? A Bharat, B America, C China, D Japan. ಸರಿ ಉತ್ತರ ಎ ಭಾರತ. ಪ್ರಶ್ನೆ 3: ದೇಹದಲ್ಲಿ ಬೊಜ್ಜು ಕಡಿಮೆ ಮಾಡಲು ನಾವು ಯಾವ ಪಾನೀಯವನ್ನು ಕುಡಿಯಬೇಕು? ಎ ಗ್ರೀನ್ ಟೀ, ಬಿ ನಿಂಬೆ ರಸ, ಸಿ ಶುಂಠಿ ಟೀ, ಡಿ ಜೀರಿಗೆ ನೀರು. ಸರಿ ಉತ್ತರ ಎ ಗ್ರೀನ್ ಟೀ, ಬಿ ನಿಂಬೆ ರಸ, ಸಿ ಶುಂಠಿ ಟೀ, ಡಿ ಜೀರಿಗೆ ನೀರು. ಪ್ರಶ್ನೆ 4: ಹೆಚ್ಚು ಬ್ರೆಡ್ ತಿನ್ನುವುದರಿಂದ ಯಾವ ರೋಗ ಬರುತ್ತದೆ? ಎ ಕ್ಯಾನ್ಸರ್, ಬಿ ಮಧುಮೇಹ, ಸಿ ಹೊಟ್ಟೆಯ ಸಮಸ್ಯೆ, ಡಿ ಚರ್ಮ ಅಲರ್ಜಿ. ಸರಿ ಉತ್ತರ ಬಿ ಮಧುಮೇಹ. ಪ್ರಶ್ನೆ 5: ಅಸ್ತಮಾ ಇರುವವರು ಯಾವ ಹಣ್ಣನ್ನು ಸೇವನೆ ಮಾಡಬೇಕು? ಎ ಮೋಸಂಬಿ, ಬಿ ಸೇಬು ಹಣ್ಣು, ಸಿ ಬಾಳೆಹಣ್ಣು, ಡಿ ಕಿತ್ತಳೆ ಹಣ್ಣು. ಸರಿ ಉತ್ತರ ಬಿ ಸೇಬು ಹಣ್ಣು, ಸಿ ಬಾಳೆಹಣ್ಣು. ಪ್ರಶ್ನೆ 6: ಸದಾ ಆರೋಗ್ಯವಾಗಿರಲು ಯಾವ ಹಣ್ಣು ಸೇವಿಸಬೇಕು? ಎ ಸೇಬು ಹಣ್ಣು, ಬಿ ಕಿತ್ತಳೆ ಹಣ್ಣು, ಸಿ ಸಪೋಟ, ಡಿ ಪಪ್ಪಾಯ. ಸರಿ ಉತ್ತರ ಎ ಸೇಬು ಹಣ್ಣು. ಪ್ರಶ್ನೆ 7: ಅಡುಗೆಯಲ್ಲಿ ಅರಿಶಿಣವನ್ನು ಬಳಸುವುದರಿಂದ ಏನು ಪ್ರಯೋಜನ? ಎ ಬಣ್ಣಕ್ಕಾಗಿ, ಬಿ ಆರೋಗ್ಯಕ್ಕಾಗಿ, ಸಿ ಬ್ಯಾಕ್ಟೀರಿಯಾ ವಿರೋಧಿ, ಡಿ ರುಚಿಗಾಗಿ. ಸರಿ ಉತ್ತರ ಬಿ ಆರೋಗ್ಯಕ್ಕಾಗಿ, ಸಿ ಬ್ಯಾಕ್ಟೀರಿಯಾ ವಿರೋಧಿ. ಪ್ರಶ್ನೆ 8: ಮನೆ ಹತ್ತಿರ ಯಾವ ಗಿಡ ನೆಟ್ಟರೆ ಜಗಳ ಗಲಾಟೆ ಉಂಟಾಗುತ್ತದೆ? ಎ ಅಲೋವೆರಾ ಗಿಡ, ಬಿ ಗುಲಾಬಿ ಗಿಡ, ಸಿ ಮೆಣಸಿನಕಾಯಿ ಗಿಡ, ಡಿ ಕರಿಬೇವು ಗಿಡ. ಸರಿ ಉತ್ತರ ಸಿ ಮೆಣಸಿನಕಾಯಿ ಗಿಡ. ಪ್ರಶ್ನೆ 9: ಮನುಷ್ಯ ಗಂಟು ಮುಖ ಹಾಕಿಕೊಂಡಾಗ ಎಷ್ಟು ಸ್ನಾಯುಗಳು ಕೆಲಸ ಮಾಡುತ್ತದೆ? ಎ 57 ಸ್ನಾಯುಗಳು, ಬಿ 9 ಸ್ನಾಯುಗಳು, ಸಿ 72 ಸ್ನಾಯುಗಳು, ಡಿ 25 ಸ್ನಾಯುಗಳು. ಸರಿ ಉತ್ತರ ಸಿ 72 ಸ್ನಾಯುಗಳು. ಪ್ರಶ್ನೆ 10: ಹೃದಯದ ಆರೋಗ್ಯವನ್ನು ಕಾಪಾಡಲು ಯಾವ ಹಣ್ಣನ್ನು ಸೇವಿಸಬೇಕು? ಎ ಸೇಬು, ಬಿ ಸೀತಾಫಲ, ಸಿ ಬೆರಿಹಣ್ಣು, ಡಿ ಪಪ್ಪಾಯ.
ಸರಿ ಉತ್ತರ ಎ ಸೇಬು, ಸಿ ಬೆರಿ ಹಣ್ಣು. ಪ್ರಶ್ನೆ 11: ಬಾಲವನ್ನು ಕಳಚಿಕೊಂಡು ಮತ್ತೆ ಬೆಳೆಸಬಲ್ಲ ಜೀವಿ ಯಾವುದು? ಎ ಹಲ್ಲಿ, ಬಿ ಮೀನು, ಸಿ ಕೋತಿ, ಡಿ ಮೊಲ. ಸರಿ ಉತ್ತರ ಎ ಹಲ್ಲಿ. ಪ್ರಶ್ನೆ 12: ನಲ್ಲಿಕಾಯಿ ಹಣ್ಣನ್ನು ಸೇವಿಸುವುದರಿಂದ ಯಾವ ಸಮಸ್ಯೆ ದೂರವಾಗುತ್ತದೆ? ಎ ಕಣ್ಣಿನ ಸಮಸ್ಯೆ, ಬಿ ಹೃದಯ ಸಮಸ್ಯೆ, ಸಿ ಕೂದಲಿನ ಸಮಸ್ಯೆ, ಡಿ ಮೇಲಿನ ಎಲ್ಲವೂ. ಸರಿ ಉತ್ತರ ಎ ಕಣ್ಣಿನ ಸಮಸ್ಯೆ, ಸಿ ಕೂದಲಿನ ಸಮಸ್ಯೆ. ಪ್ರಶ್ನೆ 13: 15 ದಿನಗಳವರೆಗೂ ನೀರು ಕುಡಿಯದೆ ಇರಬಲ್ಲ ಜೀವಿ ಯಾವುದು? ಎ ಜಿಂಕೆ, ಬಿ ಚಿರತೆ, ಸಿ ಆಮೆ, ಡಿ ಒಂಟೆ. ಸರಿ ಉತ್ತರ ಡಿ ಒಂಟೆ. ಪ್ರಶ್ನೆ 14: ಚಿಕನ್ ಮಾಂಸದ ಜೊತೆಗೆ ಮೊಸರನ್ನು ಸೇರಿಸಿ ತಿಂದರೆ ಏನಾಗುತ್ತದೆ? ಎ ಗ್ಯಾಸ್ಟ್ರಿಕ್, ಬಿ ಅಜೀರ್ಣ, ಸಿ ಅಲರ್ಜಿ, ಡಿ ಏನೂ ಆಗುವುದಿಲ್ಲ. ಸರಿ ಉತ್ತರ ಬಿ ಅಜೀರ್ಣ, ಸಿ ಅಲರ್ಜಿ. ಪ್ರಶ್ನೆ 15: ಬೆಂಕಿ ಕಡ್ಡಿಯನ್ನು ಕಂಡುಹಿಡಿದ ವಿಜ್ಞಾನಿ ಯಾರು? A Walker, B Newton, C Galileo, D Einstein. ಸರಿ ಉತ್ತರ ಎ ವಾಕರ್. ಪ್ರಶ್ನೆ 16: ಕುಕ್ಕರ್ನಲ್ಲಿ ಬೇಯಿಸಿದ ಅನ್ನವನ್ನು ಸೇವಿಸುವುದರಿಂದ ನಮ್ಮ ಆರೋಗ್ಯದ ಮೇಲೆ ಯಾವ ಹಾನಿ ಉಂಟಾಗುತ್ತದೆ? ಎ ಕ್ಯಾನ್ಸರ್, ಬಿ ಶುಗರ್ ಹೆಚ್ಚು, ಸಿ ಜೀರ್ಣಕ್ರಿಯೆ ಸಮಸ್ಯೆ, ಡಿ ಮೇಲಿನ ಎಲ್ಲವೂ. ಸರಿ ಉತ್ತರ ಡಿ ಮೇಲಿನ ಎಲ್ಲವೂ. ಪ್ರಶ್ನೆ 17: ಪಾನಿಪುರಿಯನ್ನು ಹೆಚ್ಚಾಗಿ ತಿಂದರೆ ಯಾವ ಕಾಯಿಲೆಯು ಬರುತ್ತದೆ? ಎ ಗ್ಯಾಸ್ಟ್ರಿಕ್, ಬಿ ಕಿಡ್ನಿ ಸಮಸ್ಯೆ, ಸಿ ಕೆಟ್ಟ ಕೊಲೆಸ್ಟ್ರಾಲ್, ಡಿ ಮೇಲಿನ ಎಲ್ಲವೂ. ಸರಿ ಉತ್ತರ ಡಿ ಮೇಲಿನ ಎಲ್ಲವೂ. ಪ್ರಶ್ನೆ 18: ಬೆಳಗ್ಗೆ ಎದ್ದ ಕೂಡಲೇ ಯಾವುದನ್ನು ನೋಡಿದರೆ ಧನಲಾಭವಾಗುತ್ತದೆ? ಎ ತೆಂಗಿನ ಮರ, ಬಿ ಅಶೋಕ ಮರ, ಸಿ ಅರಳಿ ಮರ, ಡಿ ಆಲದ ಮರ. ಸರಿ ಉತ್ತರ ಎ ತೆಂಗಿನ ಮರ. ಪ್ರಶ್ನೆ 9: ಕಿಡ್ನಿ ಸಮಸ್ಯೆ ಇದ್ದರೆ ಏನನ್ನು ಕುಡಿಯಬಾರದು? ಎ ಹಾಲು, ಬಿ ಮಜ್ಜಿಗೆ, ಸಿ ಜ್ಯೂಸ್, ಡಿ ಆಲ್ಕೋಹಾಲ್. ಸರಿ ಉತ್ತರ ಡಿ ಆಲ್ಕೋಹಾಲ್. ಪ್ರಶ್ನೆ 20: ಯಾವ ತರಕಾರಿ ಒಂದು ತಿಂಗಳು ಇಟ್ಟರೂ ಕೆಡುವುದಿಲ್ಲ? ಎ ಟೊಮೊಟೊ, ಬಿ ಕುಂಬಳಕಾಯಿ, ಸಿ ಆಲೂಗೆಡ್ಡೆ, ಡಿ ಕ್ಯಾರೆಟ್. ಸರಿ ಉತ್ತರ ಬಿ ಕುಂಬಳಕಾಯಿ. ಪ್ರಶ್ನೆ 21: ಭಾರತದ ಅತಿ ದೊಡ್ಡ ಮಿಲಿಟರಿ ಪ್ರಶಸ್ತಿ ಯಾವುದು? A Padmashri, B Paramvir Chakra, C Ashoka Chakra, D Bharat Ratna.
ಸರಿ ಉತ್ತರ ಬಿ ಪರಮವೀರ ಚಕ್ರ. ಪ್ರಶ್ನೆ 22: ಯಾವ ದೇಶದಲ್ಲಿ ಮೊದಲು ರೈಲು ಪ್ರಾರಂಭವಾಯಿತು? A England, B Japan, C China, D Switzerland. ಸರಿ ಉತ್ತರ ಎ ಇಂಗ್ಲೆಂಡ್. ಪ್ರಶ್ನೆ 23: ಪುರುಷರು ಏನನ್ನು ತಿನ್ನುವುದರಿಂದ ಅವರ ವೀರ್ಯ ವೃದ್ಧಿಯಾಗುತ್ತದೆ? ಎ ಗೋಡಂಬಿ, ಬಿ ಬಾದಾಮಿ, ಸಿ ಶೇಂಗಾ ಬೀಜ, ಡಿ ಕುಂಬಳಕಾಯಿ ಬೀಜ. ಸರಿ ಉತ್ತರ ಎ ಗೋಡಂಬಿ, ಬಿ ಬಾದಾಮಿ. ಪ್ರಶ್ನೆ 24: ಶನಿದೇವರ ತಂದೆ ಯಾರು? A Suryadeva, B Bhishma, C Vishnu, D Chandradeva. ಸರಿ ಉತ್ತರ ಎ ಸೂರ್ಯದೇವ. ಪ್ರಶ್ನೆ 25: ಸುಟ್ಟ ಗಾಯಗಳನ್ನು ಗುಣಪಡಿಸಲು ಯಾವುದನ್ನು ನಾವು ಹಚ್ಚಬೇಕು? ಎ ಜೇನುತುಪ್ಪ, ಬಿ ಅಲೋವೆರಾ ಜೆಲ್, C ತುಪ್ಪ, ಡಿ ಅರಿಶಿಣ. ಸರಿ ಉತ್ತರ ಎ ಜೇನುತುಪ್ಪ, ಬಿ ಅಲೋವೆರಾ ಜೆಲ್.